ಟಿವಿ ನೈನ್ ಅಲ್ವಾ?
ಹೌದು ಸರ್, ಯಾರು ಮಾತಾಡೋದು?
ನಾನು ಅಂಡರ್ ವರ್ಲ್ಡ್ ಡಾನ್ ಕಲಿ ಯೋಗೀಶ್ ಮಾತಾಡೋದು.
ಹಾಂ.
ಮೊನ್ನೆ ನನಗೆ ಕಂಪ್ಲೇಂಟ್ ಬಂದಿದೆ ಇಲ್ಲಿಗೆ.
ಹಾಂ, ಏನು ಸರ್?
ಶ್ರೀಕೃಷ್ಣ ರಾವ್ ಅಂತ ಪುತ್ತೂರಿನ ಒಬ್ಬ ಹುಡುಗ ಮತ್ತೆ ಅವನ ತಂದೆ ಜಗನ್ನಿವಾಸ ರಾವ್ ಅಂತ ಅವರೊಂದು ವಿಶ್ವಕರ್ಮ ಸಮುದಾಯದ ಒಂದು ಹುಡುಗಿಗೆ ಬಸರು ಮಾಡಿ ಏನೋ ಎಲ್ಲ ಇದು ತುಂಬಾ ಅನ್ಯಾಯ ಮಾಡಿದ್ದಾರೆ ಅಂತ ನನಗೆ ಇಲ್ಲಿ ಕಂಪ್ಲೇಂಟ್ ಬಂದಿದೆ.
ಹಾಂ
ಅದರಲ್ಲಿ ಇವಾಗ ಈಗ ಪಾಲಿಟಿಕ್ಸ್ನವರು ಅಂದ್ರೆ ಬಿಜೆಪಿ ಅವರು, ಹಿಂದೂ ಸಂಘಟನೆಗಳು ಯಾರು ಅವರಿಗೆ ಸಪೋರ್ಟ್ ಮಾಡ್ತಾ ಇಲ್ಲ.
ಹಾಂ.
ಯಾಕಂದ್ರೆ ಅವರೇನು ಹಿಂದೂಗಳಲ್ವಾ?
ಹ್ಞೂ.
ಯಾಕಂದ್ರೆ ಒಂದು ಬಡ ಕುಟುಂಬಕ್ಕೆ ಇಂಥ ಒಂದು ಅನ್ಯಾಯ ಆಗಿ ಅನ್ಯಾಯ ಆಗಿದೆ ಅಂತ ಹೇಳಿದ್ರೆ ಇವ್ರು ಅವರ ಸಪೋರ್ಟ್ಗೆ ನಿಲ್ಬೇಕಿತ್ತು.
ಹ್ಞೂ.
ಅದು ಬಿಟ್ಟು ದುಡ್ಡಿನವರ ಸೈಡಲ್ಲಿ ನಿಲ್ಲುವುದಲ್ಲ. ಈಗ ನಾನು ಹೇಳುದಿಷ್ಟೇ ಏನಂದ್ರೆ, ಈ ಹುಡುಗನನ್ನ ಅವರು ಹಿಡಿದು ಈಗ ಎರಡು ಸಮುದಾಯದವರು ಕೂತ್ ಕೂತು ಮಾತಾಡಿ ಇತ್ಯರ್ಥ ಮಾಡಿ ಅವನಿಗೆ ಮದುವೆ ಮಾಡ್ಬೇಕು ಆ ಹುಡುಗಿಯನ್ನು.
ಹ್ಞೂ. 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 ಹ್ಞೂ.
ಇಲ್ಲಾಂದ್ರೆ ನಾಳೆ ಆ ಹುಡುಗಿಗೆ ಮಗು ಆಗಿದೆ, ಇವಾಗ ಆ ಮಗು ಅಪ್ಪ ಯಾರು ಅಂತ ಕೇಳಿದ್ರೆ ಯಾರನ್ನ ಅಂತ ತೋರಿಸೋದು? ನನ್ನ ಹತ್ರ ಕಂಪ್ಲೇಂಟ್ ಬಂದಿದೆ.
ಹ್ಞೂ.
ನಾನು ಹೇಳುದಿಷ್ಟೇ, ಈ ಹುಡುಗ ಹೊರಗೆ ಹೋದ್ಮೇಲೆ ಒಂದು ವೇಳೆ ಮದುವೆ ಆಗಿಲ್ಲ ಅಂತಾದ್ರೆ ನಾವು ಗುಂಡು ಹೊಡಿತೇವೆ, ನಿಮಗೆ ಬದುಕೋದೇ ಬೇಡ.
ಹ್ಞೂ. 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 ಹ್ಞೂ.
ಯಾಕೆ ಬದುಕಬೇಕು? ನಾಳೆ ಹುಡುಗಿ ಹೇಳ್ಬೋದಲ್ಲ, ಅಪ್ಪ ಇಲ್ಲಿದೆ ಅಂತ ಮಗು ಕೇಳಿದ್ರೆ ಅಪ್ಪ ಸತ್ತೋಗಿದ ಅಂತ ಹೇಳ್ಬೋದಲ್ಲ.
ಹ್ಞೂ. ಹ್ಞೂ.
ಅಪ್ಪ ಜೀವ ಇದ್ದು ಅಪ್ಪ ಇಲ್ಲ ಅಂತ ಹೇಳುದಕ್ಕಿಂತ ಅಪ್ಪ ಸತ್ತೋಗಿದ ಅದು ಈಸಿ, ಅದು ಯಾವಾಗ್ಲೂ ಒಳ್ಳೇದದು.
ಹ್ಞೂ.
ನಾನು ಹೇಳುದಿಷ್ಟೇ, ಇವರು ಅವರಿಗೆ ನ್ಯಾಯ ಕೊಡಬೇಕು, ಇಲ್ಲಾಂದ್ರೆ ಇವನಿಗೆ ನಾವು ಗುಂಡೊಡಿತೇವೆ.
ಹ್ಞೂ.